ನಮಸ್ಕಾರ ಎಲ್ಲರಿಗೂ, Vijayapura aduge manege ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತು ನಾನು ಇವಾಗ ಒಂದು ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಒಂದು ಗ್ರೀನ್ ಕಲರ್ ಚೋಡಾನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ರೆಡ್ ಕಲರ್ ಚೋಡಾನ ಟೇಸ್ಟ್ ಮಾಡಿದ್ದೀರಾ ಮತ್ತು ಯೆಲ್ಲೋ ಕಲರ್ ಚೋಡಾನ ಟೇಸ್ಟ್ ಮಾಡಿದ್ದೀರಾ? ಯಾವತ್ತಾದರೂ ಗ್ರೀನ್ ಕಲರ್ ಚೋಡಾನ ಟೇಸ್ಟ್ ಮಾಡಿದ್ದೀರಾ? ಹಾಗಿದ್ರೆ ಈ ನ್ಯೂ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಹಾಗಿದ್ರೆ ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಚುರುಮುರಿನ ತೊಗೊಂಡಿದ್ದೀನಿ. ಇವಕ್ಕೆ ಮಂಡಕ್ಕಿನೂ ಅಂತಾರ್ರಿ. ಮತ್ತು 1 ಕಪ್ಪಷ್ಟು ಪುದೀನಾನ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಕೊತ್ತಂಬರಿನ ತೊಗೊಂಡಿದ್ದೀನಿ, ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, 1 ಕಪ್ಪಷ್ಟು ಶೇಂಗಾದ ಕಾಳು, ಒಂದು ಅರ್ಧ ಕಪ್ಪಷ್ಟು ಪುಟಾಣಿ, ಒಂದು 10ರಿಂದ 20 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, 1 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕ್ರಿ. ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಈ ತಗೊಂಡಿರೋ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಒಂದು ಕಲ್ವಿ ಕಲ್ಲಿಗೆ ಹಾಕಿ ಜಜ್ಕೋತೀನಿ ನೋಡ್ರಿ. ನೋಡಿರಿ, ಈ ಥರ ಎರಡು ಕೂಡಿನೇ ಈ ಥರ ಅಬ್ಡ ಜಬ್ಡ ಜಜ್ಕೋಬೇಕ್ರಿ. ಇಷ್ಟಾದರೆ ಸಾಕ್ರಿ. ಈಗ ಇದನ್ನು ಒಂದು ಬಟ್ಟಲ್ಕ ತಕ್ಕೊಳ್ತೀನಿ ರೀ. ಈಗ ಒಗ್ಗರಣೆ ಹಾಕೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ಕಾಯೋದಕ್ಕೆ ಇಟ್ಟೀನಿ ರೀ. ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ನೋಡಿ. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುರಿದ ಮೇಲೆ ಇದಕ್ಕೆ ಕರಿಬೇವನ್ನು ಕೂಡ ಹಾಕೊಳ್ತಾ ಇದ್ದೀನಿ ನೋಡಿ. ಕರಿಬೇವು ಸ್ವಲ್ಪ ಹುರಿದ ಮೇಲೆ ನೋಡಿ, ಈಗ ನಾನಿಲ್ಲಿ ತಗೊಂಡಿರೋ ಪುದೀನ ಮತ್ತು ಕೊತ್ತಂಬರಿನೂ ಕೂಡ ಹಾಕೊಳ್ತಾ ಇದ್ದೀನಿ ನೋಡಿ. ಈಗ ಈ ಎಲ್ಲನೂ ಒಂದು 5 ನಿಮಿಷದವರೆಗೂ ಇದನ್ನು ಸಣ್ಣ ಉರಿಯಲ್ಲೇ ಹುರಿಬೇಕ್ರಿ. ನೋಡಿರಿ, ಈ ಥರ ಸೊಪ್ಪು ಎಲ್ಲ ಬಾಡೋ ತನಕ ಚೆಂದಂಗೆ ಹುರಿಬೇಕಾಗ್ತೈತ್ರಿ. ಇದ್ರದ್ದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ನೋಡಿ, ಈಗ ಎಲ್ಲ ಚೆನ್ನಾಗಿ ಹುರಿದಿದ್ದಾವು. ಈಗ ನಾನು ಸ್ಟೋವ್ನ ಆಫ್ ಮಾಡಿ ಇದನ್ನು ಆರೋದಕ್ಕೆ ಇಡ್ತೀನಿ ನೋಡಿರಿ. ಈಗ ಈ ಎಲ್ಲ ಪದಾರ್ಥಗಳು ಚೆಂದಂಗೆ ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ನೋಡಿ.
ನೋಡಿ, ಈಗ ಇವುಗಳನ್ನು ಸಣ್ಣದಂಗೆ, ನೀರದೇನು ಹಾಕೋದು ಬೇಡ ರೀ, ಹಾಗೆ ಸಣ್ಣದಂಗೆ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಂಗೆ ಇದನ್ನು ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ಸಣ್ಣದಾಗೆ ಆಗಬೇಕು. ಈಗ ಒಗ್ಗರಣೆ ಹಾಕೋದಕ್ಕೆ ಮತ್ತೆ ನಾನು ಒಂದು ಪ್ಯಾನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ರೀ. ಒಂದು 30 ಸೆಕೆಂಡ್ವರೆಗೂ ಈ ಬೆಳ್ಳುಳ್ಳಿ ಜೀರಿಗೆನ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಈ ರುಬ್ಬಿರೋ ಪದಾರ್ಥನ ಹಾಕೊಳ್ತಾ ಇದ್ದೀನಿ ನೋಡಿ. ನೋಡಿರಿ, ಈಗ ಎಲ್ಲ ಮಸಾಲೆನೂ ಹಾಕಿ ಮತ್ತೆ ಇದನ್ನು ಒಂದು 5 ನಿಮಿಷದವರೆಗೂ ಹಸೆ ಸ್ಮೆಲ್ ಹೋಗೋ ತನಕ ಸಣ್ಣ ಉರಿಯಲ್ಲೇ ಚೆಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಎಣ್ಣೆ ಬಿಡಬೇಕು, ಅಷ್ಟೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಈಗ ನಾನು ಇದಕ್ಕೆ ತಗೊಂಡಿರೋ ಶೇಂಗಾ ಮತ್ತು ಪುಟಾಣಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಈಗ ಇದನ್ನು ಮತ್ತೆ ಒಂದು 2 ನಿಮಿಷದವರೆಗೂ ಈ ಶೇಂಗಾದ ಕಾಳು ಮತ್ತು ಪುಟಾಣಿ ಕುರು ಕುರು ಆಗ್ಬೇಕ್ರಿ. ಅಷ್ಟೋ ತನಕ ಇದನ್ನು ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡಿರಿ, ಈಗ ಎಲ್ಲ ಚೆಂದಂಗೆ ಬೇದಾವು. ಎಲ್ಲ ಚೆಂದಂಗೆ ಹುರ್ಕೊಂಡ್ಮೇಲೆ ಈಗ ನಾನು ಇದನ್ನು ಚುನ್ಮುರಿಗೆ ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ಕಡಾಯಿಗೂ ಭಾಳ ಎಣ್ಣೆ ಮತ್ತು ಮಸಾಲೆ ಎಲ್ಲ ಹತ್ತಿತ್ತಲ್ರಿ, ಅದಕ್ಕೆ ಸ್ವಲ್ಪ ಚುನ್ಮುರಿನ ಈ ಕಡಾಯಿಗೆ ಹಾಕಿ ತಿರುವಾಡಿ ತಕ್ಕೊಳ್ತಾ ಇದ್ದೀನಿ. ಈಗ ಈ ಎಲ್ಲ ಪದಾರ್ಥಗಳನ್ನು ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಈ ಥರ ಎಲ್ಲ ಆರಿದ ಮೇಲೆ ಎರಡು ಕೈಯಿಂದ ಚೆಂದಂಗೆ ತಿಕ್ಕಿ ಎಲ್ಲ ಒಂದೇ ಜೀವ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು ನೋಡಿರಿ. ತುಂಬ ಟೇಸ್ಟಿಯಾಗಿ ಪುದಿನ ಮತ್ತು ಕೊತ್ತಂಬರಿ ಹಾಕಿ chivada ರೆಡಿ ಆಯ್ತು ನೋಡಿರಿ. ತುಂಬಾ ರುಚಿಯಾಗಿರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಕತ್ತಿದ್ರೆ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.